ಭವ್ಯ ಪರಂಪರೆ ಹಾಗೂ ಸುವರ್ಣಾಕ್ಷರಗಳಲ್ಲಿ ಪ್ರತಿಬಿಂಬಿತವಾಗಿರುವ ಇತಿಹಾಸವನ್ನು ಹೊಂದಿದ ಕನ್ನಡ ನಾಡು ಕರ್ನಾಟಕ ರಾಜ್ಯವಾಗಿ ರೂಪುಗೊಂಡು ಮೂವತ್ತು ವರ್ಷಗಳು ಸಂದುವು. ಪ್ರತಿ ವರ್ಷದಂತೆ ಈ ವರ್ಷವೂ ಸಂಭ್ರಮದ ರಾಜ್ಯೋತ್ಸವ. ಸಹಸ್ರಾರು ಶಾಲಾ ಮಕ್ಕಳಿಂದ ರಂಗು ರಂಗಿನ ಕವಾಯಿತು, ಕಣ್ತಣಿಸುವ ನೋಟ. ರ್ಯಾಂಕ್ ವಿಜೇತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮುಖ್ಯಮಂತ್ರಿ ಶ್ರೀ ರಾಮಕೃಷ್ಣ ಹೆಗಡೆಯವರಿಂದ ಪ್ರಶಸ್ತಿ ನೀಡಿಕೆ. ಕನ್ನಡ ಭಾಷೆ, ಸಂಸ್ಕೃತಿ, ಕಲೆ, ವಿಜ್ಞಾನ ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಐವತ್ತೆರಡು ಪ್ರತಿಭಾನ್ವಿತರಿಗೆ ಸಾವಿರದ ಒಂಬೈನೂರ ಎಂಬತ್ತಾರರ ರಾಜ್ಯ ಪ್ರಶಸ್ತಿ ಘೋಷಣೆ. ಮುಖ್ಯಮಂತ್ರಿ ಶ್ರೀ ರಾಮಕೃಷ್ಣ ಹೆಗಡೆಯವರಿಂದ ಪ್ರಶಸ್ತಿ ವಿಜೇತರಿಗೆ ಸನ್ಮಾನ. ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ, ನಾಟಕ, ಸಂಶೋಧನೆ, ಚಲನಚಿತ್ರ, ಪತ್ರಿಕೋದ್ಯಮ, ಶಿಕ್ಷಣ, ಕ್ರೀಡೆ, ವಿಜ್ಞಾನ, ವೈದ್ಯಕೀಯ, ಸಮಾಜ ಸೇವೆ ಹೀಗೆ ಹತ್ತಾರು ರಂಗಗಳಲ್ಲಿ ವಿಕ್ರಮ ಸಾಧಿಸಿರುವ ಈ ಗಣ್ಯರಿಗೆ ಪುರಸ್ಕಾರ. ಪ್ರಶಸ್ತಿಗಳನ್ನು ವಿತರಿಸಿದ ಮುಖ್ಯಮಂತ್ರಿ ಶ್ರೀ ರಾಮಕೃಷ್ಣ ಹೆಗಡೆಯವರು, ಕರ್ನಾಟಕ ಅದೃಷ್ಟಶಾಲಿ ನಾಡು, ಇಲ್ಲಿನ ನೈಸರ್ಗಿಕ ಸಂಪತ್ತಿಗೆ ಸಾಟಿಯಿಲ್ಲ, ಅಂತೆಯೇ ಕಲೆ, ಸಾಹಿತ್ಯ, ಸಂಶೋಧನೆ ಕ್ಷೇತ್ರಗಳಲ್ಲೂ ಸಾಧನೆ ಅಪಾರ, ಈ ಬಗ್ಗೆ ನಾವು ಹೆಮ್ಮೆ ಪಡುವುದು ಸಹಜ ಎಂದು ಹೇಳಿದರು.
ಬೆಂಗಳೂರಿನ ವಿಧಾನಸೌಧದಲ್ಲಿ ದಕ್ಷಿಣ ಏಷ್ಯಾ ರಾಷ್ಟ್ರಗಳ ಸಹಕಾರ ಕೂಟದ ಎರಡನೇ ಸಭೆ. ಸಾರ್ಕ್ ಅಧ್ಯಕ್ಷರೂ ಆದ ಬಾಂಗ್ಲಾದೇಶದ ಅಧ್ಯಕ್ಷ ಇರ್ಷಾದ್ರಿಂದ ಸ್ವಾಗತ.
Distinguished heads of state and government, it is surely a matter of gratification and pride for all of us that SAARC today is well poised for a new and dynamic phase of cooperative activity.
ಪ್ರಧಾನಿ ಶ್ರೀ ರಾಜೀವ್ ಗಾಂಧಿಯವರಿಂದ ಸಮ್ಮೇಳನದ ಉದ್ಘಾಟನೆ.
Mister Chairman, Your Majesties, Excellencies, distinguished colleagues and friends, we met in the capital of Bangladesh a little less than a year ago and launched the South Asian Association for Regional Cooperation. We meet today in a major city of India, beautiful Bangalore, to reaffirm the faith on which
ಬೆಂಗಳೂರನ್ನು ಸುಂದರ ನಗರ ಎಂದು ವರ್ಣಿಸಿದ ಪ್ರಧಾನಿ ಶ್ರೀ Rajiv ಗಾಂಧಿಯವರು ಪ್ರಾದೇಶಿಕ ಸಹಕಾರ ಕೇವಲ ನಾಯಕರ ಮಟ್ಟದಲ್ಲೇ ಉಳಿಯದೆ ಸಾಮಾನ್ಯರ ಮಟ್ಟಕ್ಕೂ ತಲುಪಬೇಕು ಎಂದು ಹಾರೈಸಿದರು.
I extend to you a warm welcome on behalf of the people.
On behalf of all the delegations, I wish to extend to His Excellency Mister Rajiv Gandhi our unqualified support,
Dakshina Asia ಪ್ರಾದೇಶಿಕ ಸಹಕಾರ ಸಂಘಟನೆಯ ಭವಿಷ್ಯ ಅಭಿವೃದ್ಧಿಗೊಳ್ಳಲಿ ಎಂದು ಹಾರೈಸುತ್ತಾ ಶೃಂಗಸಭೆಯ ಅಧ್ಯಕ್ಷ ಸ್ಥಾನವನ್ನು ಶ್ರೀ ಹುಸೇನ್ ಮಹಮ್ಮದ್ ಇರ್ಷಾದ್ ರವರು ಶ್ರೀ ರಾಜೀವ್ ಗಾಂಧಿಯವರಿಗೆ ತೆರವು ಮಾಡಿಕೊಟ್ಟರು.
inviting you to assume the
ಪಾಕಿಸ್ತಾನದ ಪ್ರಧಾನಿ ಮಹಮ್ಮದ್ ಖಾನ್ ಜುನೇಜೋ, ಭೂತಾನದ ದೊರೆ ಜಿಗ್ಮೆ ಸಿಂಘೆ ವಾಂಗ್ಚುಕ್, ಮಾಲ್ಡೀವ್ಸ್ ಅಧ್ಯಕ್ಷ ಗಯೂಮ್, ನೇಪಾಳದ ದೊರೆ ಬೀರೇಂದ್ರ ಮತ್ತು ಶ್ರೀಲಂಕಾ ಅಧ್ಯಕ್ಷ ಜಯವರ್ಧನೆ ಅವರಿಂದ ಪರಸ್ಪರ ಶಾಂತಿ ಸೌಹಾರ್ದ ಉಳಿಸಿಕೊಳ್ಳುವ ಭರವಸೆ.
ಪ್ರಕೃತಿ ಸೌಂದರ್ಯ ಹಾಗೂ ರಮಣೀಯತೆಗೆ ಹೆಸರಾದ ನಂದಿ ಬೆಟ್ಟದ ಪ್ರಶಾಂತ ವಾತಾವರಣದಲ್ಲಿ ಸಪ್ತ ದೇಶಗಳ ಪ್ರಮುಖರು. ಸಾರ್ಕ್ ಸಭೆಗೆ ಆಗಮಿಸಿದ್ದ ಗಣ್ಯರ ಪತ್ನಿಯರಿಂದ ವಿಶ್ವವಿಖ್ಯಾತ ಬೇಲೂರು ಹಳೇಬೀಡಿಗೆ ಭೇಟಿ. ಶ್ರೀಮತಿ ಸೋನಿಯಾ ಗಾಂಧಿ ಅವರಿಂದ ವಿದೇಶಿ ಗಣ್ಯರಿಗೆ ಭಾರತದ ಕಲಾವೈಭವದ ಪರಿಚಯ. ಶೃಂಗಸಭೆಯ ಮುಕ್ತಾಯ ಸಮಾರಂಭ. ಸಾರ್ಕ್ ಶೃಂಗಮೇಳ ಅಂಗೀಕರಿಸಿದ ಬೆಂಗಳೂರು ಪ್ರಣಾಳಿಕೆಗೆ ಏಳು ರಾಷ್ಟ್ರಗಳ ವಿದೇಶಾಂಗ ಸಚಿವರಿಂದ ಸಹಿ. ದಕ್ಷಿಣ ವಲಯ ಸಾಂಸ್ಕೃತಿಕ ಕೇಂದ್ರದ ಆಶ್ರಯದಲ್ಲಿ ಬೆಂಗಳೂರಿನಲ್ಲಿ ಕಲಾದೇವಿಯ ಉಪಾಸನೆ. ನಗಾರಿ ಘೋಷದೊಂದಿಗೆ ತಮಿಳುನಾಡಿನ ರಾಜ್ಯಪಾಲ ಶ್ರೀ ಖುರಾನರವರಿಂದ ದಾಕ್ಷಿಣಿಯ ಉದ್ಘಾಟನೆ. ತಮಿಳುನಾಡಿನ ಮುಖ್ಯಮಂತ್ರಿ ಶ್ರೀ ಎಂಜಿ ರಾಮಚಂದ್ರನ್ ಅವರಿಂದ ಗೊಂಬೆಯಾಟದ ಉದ್ಘಾಟನೆ. ಕರ್ನಾಟಕದ ರಾಜ್ಯಪಾಲ ಶ್ರೀ ಅಶೋಕ್ನಾಥ್ ಬ್ಯಾನರ್ಜಿ ಅವರಿಂದ ಕಲಾ ಶಿಬಿರದ ಉದ್ಘಾಟನೆ. ಪಾಂಡಿಚೇರಿ ಮುಖ್ಯಮಂತ್ರಿ ಶ್ರೀ ಫರೂಕ್ರಿಂದ ಜಾನಪದ ನೃತ್ಯ ಉದ್ಘಾಟನೆ. ಹಿರಿಯ ಸಾಹಿತಿ ಡಾಕ್ಟರ್ ಶಿವರಾಮ್ ಕಾರಂತರಿಂದ ದಾಕ್ಷಿಣಿಯ ಸವಿನೆನಪಿಗಾಗಿ ತಂದ ಸ್ಮರಣ ಸಂಚಿಕೆಯ ಬಿಡುಗಡೆ. ಮುಖ್ಯಮಂತ್ರಿ ಶ್ರೀ ರಾಮಕೃಷ್ಣ ಹೆಗಡೆ ಅವರಿಂದ ಶಾಸ್ತ್ರೀಯ ಸಂಗೀತ ಮತ್ತು ವಿವಿಧ ನೃತ್ಯ ಪ್ರಾಕಾರಗಳ ಉದ್ಘಾಟನೆ. ಸುಂದರ ಬೆಂಗಳೂರು ನಗರ ಯಕ್ಷ ಕಿನ್ನರ ಲೋಕವೋ ಎಂಬಂತೆ ಭಾಸ. ಗಗನದಲ್ಲಿ ನಕ್ಷತ್ರ ಮಿನುಗುವಂತೆ ಬೆಂಗಳೂರು ಅಂತಾರಾಷ್ಟ್ರೀಯ ನಕ್ಷೆಗೆ ಸೇರಿದ ಸುಸಂದರ್ಭ. ಬೆಂಗಳೂರಿನ ವಿವಿಧ ಕೇಂದ್ರಗಳಲ್ಲಿ ದೇಶದ ಹೆಸರಾಂತ ಕಲಾವಿದರಿಂದ ರಸದೌತಣ.
ಭಾರತ ದೇಶದ ಭವ್ಯ ಪರಂಪರೆ ಐಕ್ಯತೆ ಮಾಡುವ ರಕ್ಷಿಣಿಗೆ, ಐಕ್ಯತೆ ಮಾಡುವ ರಕ್ಷಿಣಿಗೆ, ಐಕ್ಯತೆ ಮಾಡುವ ರಕ್ಷಿಣಿಗೆ ದಾಕ್ಷಿಣಿ ದಾಕ್ಷಿಣೇಗ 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 ಕನ್ನಡ ನಾಡಿನ ಸಂಸ್ಕೃತಿ, ಕನ್ನಡ ನಾಡಿನ ಸಂಸ್ಕೃತಿ, ಕನ್ನಡ ನಾಡಿನ ಸಂಸ್ಕೃತಿ.
ನಿ ಸ ನಿ ನಿ ಸ ನಿ ಸ ದ ನಿ ಸ ಸ ನಿ ದ ಪ ಮ ಪ ದ ನಿ ಸ ನಿ ರಿ ಸ ಸ ನಿ ದ ಪ ಮ ಪ ದ ನಿ ಸ ನಿ ಗ ರಿ ಸ ನಿ ದ ಪ ಮ ಪ ಮ ದ ಪ ನಿ ದ ಸ ನಿ ರಿ ಸ ಗ ರಿ ಸ ಸ ನಿ ದ ಪ ಮ ಗ ರಿ ಗ ಮ ಪ ದ ದ ಪ ಮ ಗ ರಿ ಸ ರಿ ಸ ಪ ಮ ಪ ಮ ಗ ರಿ ಸ ನಿ ದ ರಿ ಸ ರಿ ಗ ರಿ ಮ ಗ ಗ ರಿ ಸ ರಿ ಗ ಮ ಪ ದ ಪ ಮ ಗ ರಿ ಗ ಪ ದ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ಸ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ನಿ ಸ ನಿ ದ ಮ ಪ ಮ ಗ ರಿ ದ ನಿ ದ ಗ ರಿ ಸ ನಿ ದ ರಿ ಸ ನಿ ದ ಪ ಮ ಗ ಮ ಗ ಮ ಪ ದ ಪ ನಿ the the ರಿ ಸ ಗ ರಿ ರಿ ಸ ಸ ನಿ ದ ಪ ಮ ಮ ಪ ದ ನಿ ಗ ರಿ ಸ ನಿ ದ ಗ ರಿ ಸ ನಿ ದ ರಿ ಸ ನಿ ದ ಪ ರಿ ಸ ನಿ ದ ಪ ದ ನಿ ದ ಪ ಮ ರಿ ಗ ಪ ಮ ದ ನಿ ಪ ಪಂಕಜ.